ಹಾಯ್ ಸ್ನೇಹಿತರೆ, ನಮಸ್ತೆ ತಮ್ಮೆಲ್ಲರಿಗೂ. Welcome back to my channel. ಬರ್ರಿ ಫ್ರೆಂಡ್ಸ, ಇವತ್ತ ನಮ್ಮ ಬಿಸಿ ಪಾರ್ಟಿ ಐತಿ. ಎಲ್ಲ ಬ್ಯೂಟಿಫುಲ್ ಮತ್ತೆ ಎನರ್ಜಿಟಿ ಆಗಿರುವಂತ ಎಲ್ಲಾ ಲೇಡೀಸು ಕೂಡ ಇವತ್ತು ಸೇರ್ತೀವಿ. ಎಷ್ಟಾಗುತ್ತೋ ಅಷ್ಟು ನಿಮ್ಗೆ ವಿಡಿಯೋನ ನಾನು ತಗೊಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಫುಲ್ ಎನರ್ಜಿಟಿಯಿಂದ ಬ್ಲಾಗ್ ಅನ್ನು ಶುರು ಮಾಡಕತ್ತಿದ್ದೀನಿ. ನಾನು ಕೂಡ ರೆಡಿ ಆಗಿದ್ದೀನಿ. ಸೊ ಬರ್ರಿ ಫ್ರೆಂಡ್ಸ, ಹೋಗಿ ಬರೋಣ ಅಂತ ನನ್ನ ಜೊತೆಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ ಬ್ಲಾಗ್ ನೋಡೋದ್ರ ಮುಖಾಂತರ. ಸೊ ಬರ್ರಿ ಪಾರ್ಟಿಗೆ ಹೋಗೋಣ ಅಂತ. ಅಮೌಂಟ್ ಕೂಡ ನಾವು ತಗೊಂಡಿವಂದ್ರ ಇನ್ನೊಬ್ರಿಗೆ ನಾವು ಕೊಡಬೇಕಾಗ್ತದ್ರಿ. ಏನೋ ಎಲ್ಲ ಒಂದ್ ಸ್ವಲ್ಪ ಹನಿ ಹನಿ ಸೇರಿದ್ರೆ ಹಳ್ಳ ಅಂತ ಹೇಳ್ತಾರಲ್ಲ, ಆ ತರ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಅಮೌಂಟ್ ಅಂತ ಅನಿಸ್ತೈತಿ. ಬಟ್ ಎಲ್ಲಾನು ಕೂಡ ಸೇರಿ ಒಬ್ಬೊಬ್ರಿಗೆ ಕೊಡ್ತಾ ಹೋದ್ರ, ಒಬ್ಬೊಬ್ರು ತಗೊಂತಾ ಹೋದ್ರ ಅದು ಒಂದು ದೊಡ್ಡ ಅಮೌಂಟ್ ಆಗಿ ಕನ್ವರ್ಟ್ ಆಗ್ತೈತಿ, ಮತ್ತೆ ಎಲ್ಲರಿಗೂ ಯೂಸ್ಫುಲ್ ಆಗ್ತೈತಿ. ಸೊ ಆ ಕಾರಣಕ್ಕಾಗಿ ಹೆಣ್ಮಕ್ಳು ಆದಷ್ಟು ಈ ತರದ ಒಂದು ಯಾರೆಲ್ಲ ಮಾಡ್ತಾ ಇದ್ದೀರಿ ಅವರೆಲ್ಲರಿಗೂ ಕೂಡ ಆಲ್ the best. ಇದೇ ತರ ನಿಮ್ದು ಕೂಡ ಮುಂದುವರಿಲಿ. ಹನಿ ಹನಿ ಸೇರಿದ್ರೆ ಹಳ್ಳ ಅನ್ನೋ ಥರ ಎಲ್ಲರಿಗೂ ಕೂಡ ಆರ್ಥಿಕವಾಗಿ ಯಾರಿಗೆಲ್ಲ ಪ್ರಾಬ್ಲಮ್ಸ್ಗಳು ಇದಾವ ಎಲ್ಲರಿಗೂ ಆದಷ್ಟು ಬೇಗನೆ ಆ ಪ್ರಾಬ್ಲಮ್ಸ್ಗಳೆಲ್ಲ ಸಾಲ್ವ್ ಆಗಲಿ ಅಂತ ಹೇಳ್ತಾ ಬರ್ರಿ ಹ್ಯಾಪಿಯಾಗಿ ಬ್ಲಾಗನ್ನು ಶುರು ಮಾಡೋಣ ಅಂತ. Welcome back to my channel.
हा रामलाल चौकात सरळ पुढं आतमध्ये जायचं. ते बेकरीचं माहित नाही.
ನೋಡ್ರಿ ಫ್ರೆಂಡ್ಸ, ಇಲ್ಲಿ ಒಟ್ಕೆ ಅಪ್ಪವ್ರ ಮಠದ ಹತ್ರ ಮತ್ತು ಕೆಲವು ಜನ ಬಂದು ಸೇರಿ ಅದಾದ್ಮ್ಯಾಗ ರಿಕ್ಷಾ ಹಿಡ್ದು ಇವಾಗ ಹೊರಡ್ಬೇಕಂತೇಳಿ ರಿಕ್ಷಾ ಕೇಳಕತ್ತಿತ್ತು. ಮತ್ತು ಇಷ್ಟೆಲ್ಲ ಜನರು ಅದ್ರೊಳಗೆ ಅಡ್ಜಸ್ಟ್ ಆಗಲ್ಲ ಅಂತೇಳಿ ನೆಕ್ಸ್ಟ್ ಮುಂದೆ ಬಂದೀವ್ರಿ. ಇಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನ ಐತೆ ನೋಡ್ರಿ, ಮಲ್ಲಯ್ಯನ ಗುಡಿ ಅಂತೇಳಿ. ಅಲ್ಲಿ ರಿಕ್ಷಾ ಸ್ಟ್ಯಾಂಡ್ ಹತ್ರ ಬಂದು ರಿಕ್ಷಾ ಕೇಳ್ತಾ ಇದ್ವಿ. ಇವರು ಆಂಟಿಯರು ನಿಮ್ಗೆಲ್ಲರಿಗೂ ಹಾಯ್ ಮಾಡಿದರು, ನೀವು ಕೂಡ ಹಾಯ್ ಮಾಡಿರಿ. ಸೂಪರ್ ಆಗಿರುವಂಥ ಒಂದು ಕಮೆಂಟನ್ನು ಕೂಡ ಹಾಕ್ರಿ ಫ್ರೆಂಡ್ಸ.
नवरी काय म्हणते, गेली काय पुण्याला काही इथंच आहे? नवरी आहे की.
ನಿಂಬರಿಗೆ.
हा, निंबरी वहिनी
ನೋಡು ನೋಡು.
हा, मग म्हणूनच की तुम्हाला येईना झाल्या.
ಸವಿತಾ ಕೊಟ್ಟಿದ್ದೀನಿ. ಹಾ ಹಾ.
जरा गडबड करू नका. तिघांच्या झाल्या.
ಈಗ ನೋಡ್ರಿ.
ಆ ಕಡೆ ನೋಡ್ರಿ, ರೊಕ್ಕ ಕೊಟ್ಟು.
ನನಗೆ ಇಲ್ಲಿ ನನ್ನ ಏಜಿನ ಫ್ರೆಂಡ್ಸ್ ಅಂತರೂ ಯಾರೂ ಇಲ್ಲವೇ ಇಲ್ಲ. ಇದ್ರಂತ್ರೂ ನಮ್ಮ ನೆಗೆಂದೇರು ಬಿಟ್ಟರೆ ಅತ್ತಿದೇರು, ಅದನ್ನು ಬಿಟ್ಟರೆ ಇವಾಗ ಈ ಬಿಸಿ ಫ್ರೆಂಡ್ಸ್ ನೋಡ್ರಿ. ಫ್ರೆಂಡ್ಸ್ ಅನ್ನೋಕ್ಕೆ ಒಂಥರ ಖುಷಿ ಅನ್ಸುತ್ತೆ.
ಒಂದೊಂದು ಸಂದರ್ಭದೊಳಗೆ ಏಜ್ ಮುಖ್ಯ ಆಗಂಗಿಲ್ಲ, ಎಷ್ಟು ಆ್ಯಕ್ಟಿವ್ ಆಗಿರ್ತೀವಿ, ಎನರ್ಜೆಟಿಕ್ ಆಗಿರ್ತೀವಿ ಅನ್ನೋದು ಮುಖ್ಯ ಆಗ್ತದೆ ನೋಡ್ರಿ. ನಿಜ ಹೇಳ್ಬೇಕಂದ್ರೆ ಅವರು ತುಂಬಾ ಎಲ್ಲರೂ ಕೂಡ ಫುಲ್ ಎನರ್ಜಿಯಿಂದ ಇರ್ತಾರೆ. ಎಲ್ಲರೂ ಹೋಗೋದು ಬರೋದು ಅಷ್ಟೊಂದು ಅವರು ಸಂಭ್ರಮಿಸ್ತಾರ. ಆದ್ರೆ ನಾವ ಮನೆಗೆ ಅಡಿಟ್ ಆಗಿಬಿಟ್ಟು ನೋಡ್ರಿ, ಹಾಗಾಗಿ ಎಲ್ಲೂ ಹೋಗೋಕ್ಕಾಗಲ್ಲ. ಮೇನಾಗಿ ಮಕ್ಕಳು ಸಣ್ಣವ್ರು ಇರ್ತಾರೆ, ಹಾಗಾಗಿನೂ ಕೂಡ ಕೆಲವು ಸಲ ಹೋಗ್ಬೇಕಂತ ಆಸೆ ಇದ್ರೂ ಮಕ್ಕಳು ಮನೆ ಸಂಬಂಧ ಹೋಗೋಕ್ಕಾಗೋದೇ ಇಲ್ಲ. ಇವಾಗ ಎಲ್ಲರೂ ರೊಕ್ಕನ ನಮ್ಮ ನಮ್ಮ ಅಮೌಂಟನ್ನು ಕೊಡ್ತಾ ಇದ್ದೀವಿ ರೀ, ಜಮಾ ಮಾಡ್ತೀವಿ. ಇವ್ರೇನದಾರ ನೋಡ್ರಿ, ಲಕ್ಷ್ಮಿ ಆಂಟಿ ಅಂತೇಳಿ. ಇವರ ಮನೆಯ ಬಿಸಿ ಪಾರ್ಟಿಗೆ ನಾವು ಬಂದಿರುವಂಥದ್ದು. ಅವ್ರ ಮನೆ ಅಂತೂ ಸಖತ್ತಾಗಿತ್ತು ನೋಡ್ರಿ. ಟ್ರೆಡಿಷನಲ್ ಲುಕ್ ಸೂಪರ್ ಅಂದ್ರೆ ಸೂಪರ. ನೀವು ನೋಡ್ತಿರ್ಬೋದು ಎಲ್ಲನೂ ಕೂಡ. ಎಲ್ಲ ರೀತಿಯಿಂದನೂ ಕೂಡ ನೋಡಿದ್ರೆ ಆ ಮನೆಯೊಳಗೆ ಹಳೆ ಕಾಲದ ವಸ್ತುಗಳು ನೋಡೋಕೆ ಸಿಗ್ತಾವ, ಒಂಥರ ಚೆನ್ನಾಗಂತ ಅನಿಸ್ತದ ನೋಡ್ರಿ ಫ್ರೆಂಡ್ಸ. ನನಗಂತ್ರೂ ಪರ್ಸ್ನಲಿ ಇಷ್ಟ ಆಯಿತು. ಓಲ್ಡ್ is gold ಅಂತ ಹೇಳ್ತಾರಲ್ಲ, ಅದೇ ಥರನೇ ಅವರು ಮನೆಯೊಳಗೆ ಹಿತ್ತಾಳಿದು ಸಾಮಾನಾಗಿರ್ಬೋದು, ಹಳೆ ಕಾಲದ ಡಿಸೈನ್ದ ಒಂದು ವುಡ್ ವರ್ಕದು ಏನೋ ಫರ್ನಿಚರ್ ಅದಲ್ಲ, ಎಲ್ಲನೂ ನೋಡೋಕೆ ಖುಷಿ ಅಂತ ಅನಿಸ್ತಾ ಇತ್ತು. ಅವರೆಲ್ಲರಿಗೂ ಕೂಡ ನೋಟ್ ಬುಕ್ಕನ್ನು ಕೊಟ್ಟರು ನೋಡ್ರಿ ಗಿಫ್ಟಾಗಿ.
महादेवाय धीमहि तन्नो रुद्र प्रचोदयात्। ॐ ईशान सर्वविद्यानाम् ईश्वर सर्वभूतानां ब्रह्माधिपति ब्रह्मणोऽधिपति ब्रह्मा शिवो मे अस्तु सदा शिवो। इति पंचब्रह्म मन्त्रेण शुद्धोदकेन स्थापयामि। ॐ अस्य रुद्रस्य प्रश्नस्य अनुष्टुप् छन्दः अघोर ऋषिः संकर्षण मूर्ति स्वरूपो यो सावादित्य परम पुरुषस्य एता अग्नि क्रतुचर मायामि।
ಅಡಿಗೆಯು ನಿನ್ನ ಅಟ್ಟಂತ ಗಡಿಗೆಗೆ ವಿಭೂತಿ ಧರಿಸಿದರೆ ಅಮೃತ ಮಾಡುವುದು ಅಡಿಗೆಯು ನಿನ್ನ.
ವಿಭೂತಿ ಚಿನ್ನ ಚಿನ್ನವಯ್ಯ, ವಿಭೂತಿ ಚಿನ್ನ ಚಿನ್ನವಯ್ಯ.
ತಂಬಿಗೆ ತಪ್ಪಲಿ ಅಂಜಲದ ಗಂಗಾಳ ಮಡಿ ಮಾಡಿ ಬಿಡುವುದು ವಿಭೂತಿ ನಿನ್ನ. ತಂಬಿಗೆ ತಪ್ಪಲಿ ಅಂಜಲದ ಗಂಗಾಳ ಮಡಿ ಮಾಡಿ ಬಿಡುವುದು ವಿಭೂತಿ ನಿನ್ನ.
ವಿಭೂತಿ ಚಿನ್ನ ಚಿನ್ನವಯ್ಯ, ವಿಭೂತಿ ಚಿನ್ನ ಚಿನ್ನವಯ್ಯ.
ಮಕ್ಕಳು ಮರಿಗೆ ಪೀಡೆ ಪರಿಹಾರ ನಸಲಿಗೆ ಧರಿಸಲು ವಿಭೂತಿಯನ್ನ. ಮಕ್ಕಳು ಮರಿಗೆ ಪೀಡೆ ಪರಿಹಾರ ನಸಲಿಗೆ ಧರಿಸಲು ವಿಭೂತಿಯನ್ನ.
ವಿಭೂತಿ ಚಿನ್ನ ಚಿನ್ನವಯ್ಯ, ವಿಭೂತಿ ಚಿನ್ನ ಚಿನ್ನವಯ್ಯ.
ಲಿಂಗದ ಜೊತೆಗೆ ಶಿವಭಕ್ತರೆಲ್ಲ ಭಕ್ತಿಲಿ ಧರಿಸಿರಿ ವಿಭೂತಿಯನ್ನ. ಲಿಂಗದ ಜೊತೆಗೆ ಶಿವಭಕ್ತರೆಲ್ಲ ಭಕ್ತಿಲಿ ಧರಿಸಿರಿ ವಿಭೂತಿಯನ್ನ.
ವಿಭೂತಿ ಚಿನ್ನ ಚಿನ್ನವಯ್ಯ, ವಿಭೂತಿ ಚಿನ್ನ ಚಿನ್ನವಯ್ಯ.
ಮಲ್ಲಯ್ಯನ ನೆನೆದರೆ ದೊರಕುವುದು ಎಲ್ಲ, ಹರಿಸುವನು ಈ ನಮ್ಮ ಭವಬಂಧಗಳೆಲ್ಲ. ಮಲ್ಲಯ್ಯನ ನೆನೆದರೆ ಹರಿಸುವನು ಎಲ್ಲ, ಹರಿಸುವನು ಈ ನಮ್ಮ ಭವಬಂಧಗಳೆಲ್ಲ.
ವಿಭೂತಿ ಚಿನ್ನ ಚಿನ್ನವಯ್ಯ, ವಿಭೂತಿ ಚಿನ್ನ ಚಿನ್ನವಯ್ಯ. ವಿಭೂತಿ ಧರಿಸಿದರೆ ಹೋಗುವುದು ಭವರೋಗ, ವಿಭೂತಿ ಧರಿಸಿದರೆ ಹೋಗುವುದು ಭವರೋಗ. ವಿಭೂತಿ ಚಿನ್ನ ಚಿನ್ನವಯ್ಯ, ವಿಭೂತಿ ಚಿನ್ನ ಚಿನ್ನವಯ್ಯ, ವಿಭೂತಿ ಚಿನ್ನ ಚಿನ್ನವಯ್ಯ.
ಸೊ ನೋಡ್ರಿ, ಅಮೌಂಟು ಕೂಡ ಎಲ್ಲ ಜಮಾ ಮಾಡಿವಿ, ಒಪ್ಸಿದ್ದಾಯಿತು. ಅದಾದ್ಮ್ಯಾಗ ಮತ್ತು ರುದ್ರಪಠಣೆನೂ ಕೂಡ ಆಯಿತು, ಭಜನೆನೂ ಆಯಿತು. ಇವಾಗ ಸೂಪರಾಗಿ ಇವಾಗ ತಿಂಡಿ ತಿನಿಸು ಎಲ್ಲನೂ ಕೂಡ ಸಖತ್ತಾಗಿಯೇ ಐತಂತ ಹೇಳ್ಬೋದು. ವಡ ತರಿಸಿದ್ದೆ ರೀ, ಪಾವು ಬಾಜಿ, ಜೊತೆಗೆ ಸ್ವೀಟ್ಗೂ ಕೂಡ ಗುಲಾಬ್ ಜಾಮೂನ ಎಲ್ಲ ಚಂದನೇ ಐತಂತ ಹೇಳ್ಬೋದು. ಇದು ಕಿಚನ್ ನೋಡ್ರಿ, ಸಿಸ್ಟಮೆಟಿಕ್ಕಾಗಿ ಎಲ್ಲ ಸಾಮಾನು ಇಟ್ಟಿದಾರಂತಲೇ ಹೇಳ್ಬೋದು ನೋಡ್ರಿ. ಅವರು ಮನ್ಯಾಗ ಒಬ್ಬರೇ ಎಲ್ಲ ಮಾಡೋದು ಅಂತ ಹೇಳ್ತಾ ಇದ್ರು. ಚಂದ ಅನ್ಸಿತ್ರಿ ಹೋಗಿನೂ ಕೂಡ. ಅವರು ನಮ್ಮ ಕರ್ನಾಟಕದವರೇ, ಗುಲ್ಬರ್ಗ ಸೈಡ್ದವರು. ನಮ್ಮ ಏನಂತೀರಿ, ಚೆನ್ನಾಗಂತ ಅನಿಸಿತು ಹೋದ್ಮ್ಯಾಗ. ಸೊ ಅಷ್ಟು ನಾನು ಕೂಡ ವಿಡಿಯೋ ತೊಗೊಂಡೆ, ಅವ್ರಿಗೂ ಫುಲ್ ಖುಷಿ ರೀ. ಮೊನ್ನೆ ಲಾಸ್ಟ್ ಬಿಸಿ ಒಳಗೆ ಹೇಳಿದ್ರು, ನಮ್ಮ ಬಿಸಿ ಒಳಗೂ ಬಾರವ್ವ ನೀನು ಮನೆಗೆಲ್ಲ ವಿಡಿಯೋ ಮಾಡಕತ್ತಿ ಅಂತೇಳಿ ಖುಷಿ ಆಯ್ತು ನಮಗೂ. ಎಲ್ಲರೂ ಕೂಡ ತಿಂಡಿಯನ್ನು ಎಂಜಾಯ್ ಮಾಡಿದ್ವಿ. ಅದಾದ್ಮ್ಯಾಗ ನೋಡ್ರಿ, ಇವಾಗ ಅವರು ಅರ್ಶಿನ ಕುಂಕುಮ ಕೊಟ್ಟು ಮತ್ತು ಬ್ಲೌಸ್ ಪೀಸ ಹಾಕ್ತಾ ಇದ್ದಾರೆ ನೋಡ್ರಿ. ಇವ್ರ ಮನೆಗೆ ಹೋಗಿದ್ದು ಫಸ್ಟ್ ಟೈಮ್ ನಾನು. ಅಂದ್ರೆ ಲಾಸ್ಟ್ ಬಿಸಿ ಮಾಡಿದ್ವಿ ನೋ, ಅಂದ್ರೆ ಮೊದಲೇದು ಬಿಸಿ ಮಾಡಿದ್ವಿ ನೋಡ್ರಿ. ಅವಾಗ ಇವ್ರ ಪಾಳೆ ಟೈಮ್ದಾಗ ನಾವು ಇರಲಿಲ್ಲ ಊರಾಗ. ಸೊ ಈ ಸೆಕೆಂಡ್ ಬಿಸಿ ಒಳಗೆ ಅವ್ರ ಮನೆಗೆ ಬರೋವಾಗಾಯಿತು. ಅವ್ರ ಮನೆ ನೋಡಿ ಖುಷಿನೇ ಆಯಿತು. ಎಲ್ಲರೂ ನೋಡ್ರಿ ಎಷ್ಟು ಆ್ಯಕ್ಟಿವ್ ಆಗಿರ್ತಾರೆ. ಖರೇನೆ ನಾವೇ ನಾಚ್ಬೇಕ್ರಿ ಸಣ್ಣವ್ರು ಅನ್ನೋಕಷ್ಟೇ. ಆದ್ರೆ ಈಗಿನ ಒಂದು ಜನ್ರೇಷನ್ ನಮ್ಮಂಥ ಜನರಿಗೆ ಇವಾಗಿಂದ ವಾತಾವರಣ, ಇವಾಗಿಂದ ಆಹಾರ ಧಾನ್ಯ ಪದ್ಧತಿಯಿಂದನೋ ಎದಕ್ಕೋ ಗೊತ್ತಿಲ್ಲರಿ, ಆದ್ರೆ ವಯಸ್ಸಿನಾಗ ಸಣ್ಣವ್ರಿದ್ರೂ ಅಷ್ಟು ತಾಕತ್ತು ಅನ್ನೋದು ಇರಲ್ಲ. ಬಟ್ ಇವ್ರ ಟೈಮ್ದಾಗ ಸ್ವಲ್ಪನಾದರೂ ಕೂಡ ಆರ್ಗ್ಯಾನಿಕ್ಕಾಗಿ ಊಟ ಸಿಕ್ಕದವರಿಗೆಲ್ಲ, ಹಾಗಾಗಿ ಅವರು ಇನ್ನೂ ಗಟ್ಟಿ ಅದಾರ ನೋಡ್ರಿ. ಎಲ್ಲರಿಗೂ ದೇವ್ರ ಆಯುಷ್ಯ ಆರೋಗ್ಯ ಕೊಡಲಿ ಅಂತೇಳಿ ಕೇಳ್ಕೊತೀನಿ. ಸೊ ಲಕ್ಷ್ಮೀ ಎಂಟರ್ ಮನೆಯ ಒಂದು ಪೂಜೆ ನೋಡ್ರಿ.
ದಾಮ ಮೇಡಮ, ನಿಂಬಲ್ಲಿ ಇವ್ರದ್ದು ನಂಬರ್ ಆದಿಲ್ಲ, ಆಕಿ ಇಂಡೆ ಬ ಆ ಶೇಳ್ಗಿ ಇಂಡೆ ಬೈದು ಶೈಲವನಿ ಕೊಡ್ರಿ.
ब्लॅक व्हाईट निघाला.
ಶೈಲವನಿ ಅಲ್ಲಿ ಯಾರು ನೋಡು.
ಈ ಕಡೆ ಬರ್ರಿ, ಈ ಕಡೆ.
बसा. अहो, दोन्ही निघते.
ನಡ್ರಿ ನಡೀರಿ. ಫೋಟೋ ಶೂಟ್ ಹಾಕತ್ತದ ನೋಡ್ರಿ ಫ್ರೆಂಡ್ಸ್ ಸದ್ಯಕ ಎಲ್ಲಾರ್ದೇ.
ಬ್ಲ್ಯಾಕ್ ಅಂಡ್ ವೈಟ್ಗೆ ಎಟ್ ಕಿಮ್ಮತ್ ಐತಿ, ಈಗ ಕಿಮ್ಮತ್ ಅದ ನೋಡ್ರಿ. ಬ್ಲ್ಯಾಕ್ ಅಂಡ್ ವೈಟ್ಗೆ ಎಟ್ ಕಿಮ್ಮತ್ ಇತ್ತು ಅಂದ ಅವಾಗ, ಈಗೇನ್ ಕಿಮ್ಮತ್ ಅದ? ಬರೇ ಬಣ್ಣದ ಬಜಾರ್ ಅದ ಈಗ. ಹೌದಿಲ್ಲ ಹೇಳ್ರಿ.
ಹ್ಮ್ ಐತದ ಬರ್ರಿ, ನಾನೇ ಹಿಂದಕ್ಕೆ ಹೋತ.
ಬರ್ತದ
ಅವಾಗ ಎಷ್ಟು ಲಕ್ಷ್ಮಿ ಅಂತೀರ, ರಮಾಬಾಯಿ ಅಂತಿದ್ರು.
ಬರ್ತದೇನ? ಇಲ್ಲ ಬರ್ತೀರಿ, ಹಾ ಹಾ ಬರ್ತೀರಿ.
ವಿಡಿಯೋ ಮಾಡ್ಕೋತಾರ.
ನಾ ಒಂದ್ ತೆಗಿತಾರಿ, ಆಮೇಲೆ ನಂಗೆ ತೆಗಿಕತ್ರಿ ಯಾರೇ.
ವಿಡಿಯೋ ಮಾಡು.
ಹಾ ವಿಡಿಯೋ ಚಾಲೂ ಐತ್ರಿ. ಮತ್ತೆ ಯಾರೇ ತೆಗಿಬರ್ರಿ ನಮ್ದೊಂದು.
ಶೈಲವನಿ ते शेळगीचं ग्रुप मध्ये घालू की.
ನಾನು ನಿಂದ್ರತ
ಈಗ ಮೀಟಿಂಗ್ ಏನಾಯ್ತು ಹೋಗೋದು? ಇದು ವಿಜು.
ಹೇಳ್ರಿ, ನೀವು ತೆಗೀರಿ, ನಾನು ನಿಂದಿರ್ತ. ವಿಡಿಯೋ ಚಾಲೂ ಆದ್ರಿ ಬರೀ ಕ್ಲಿಕ್ ಮಾಡ್ರಿ. ಇದು ರೀ ಇಲ್ಲ ನೋಡ್ರಿ, ಇದು ಕ್ಲಿಕ್ ಮಾಡ್ರಿ.
ವಿಜು ಹೇಳ್ತಾನೆ ಹಾಕ್ತಾನೆ.
ಹಾಂ
ए शेळगीचे ग्रुप, महालक्ष्मी ग्रुप मध्ये.
होय की, काय करायचं त्यात टाकते मी ग्रुपमध्ये सगळे आहेत कोणाला मी फोन लावत बसत नाही.
शेळगी ग्रुप में ಹಾಕ್ಬಿಡು. ಫೋಟೋ ಇಲ್ಲ.
ಬಿಸಿ ಪಾರ್ಟಿ ಇವ್ರ ಮನೆಗೆ ಬಂದಿದ್ದೀವಿ ನೋಡ್ರಿ, ಚಂದ ಆಯ್ತು. Thank you. ಎಲ್ಲ ರೆಸಿಪಿ ಮಸ್ತ್ ಆಗಿತ್ತು ನೋಡ್ರಿ. ಖರೆ ನಿಮ್ಮ ಮನೆ ಮಸ್ತ್ ಇಷ್ಟ ಐತ್ರಿ. ಟ್ರೆಡಿಷನಲ್ ಲುಕ್ ಭಾರಿ ಐತ್ ನಿಮ್ಮ ಮನೆ, ಮಸ್ತ್ ಅದ್ರಿ. ಓಕೆ ಫ್ರೆಂಡ್ಸ್, ಮನೆಗೆ ಹೋಗ್ತೀವ್ರಿ ಈಗ. ಬಿಸಿ ಪಾರ್ಟಿ ಹೆಂಗಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಬಾಯ್ ಬಾಯ್. ಬರೀ ಹೊರಡೋಣ ಮನೆಗೆ.
ಗಾನೂನೆ.
ಸೊ ಅದಾದ್ಮೇಲೆ ಇನ್ನೇನು ಮನೆಗೆ ಹೊರಡ್ಬೇಕು ನೋಡ್ರಿ. ರಿಕ್ಷಾ ನೋಡ್ತಾ ಇದ್ವಿ. ಇಲ್ಲಿ ಮುಂದೆ ಒಂದು ನಾಲ್ಕು ಹೆಜ್ಜೆ ನಡ್ಕೋತ ಬಂದ್ವಿ ರಿಕ್ಷಾ ಸ್ಟ್ಯಾಂಡ. ಸೊ ರಿಕ್ಷಾ ಕೇಳ್ತಾ ಇದ್ವಿ.
ಸ್ನೇಹಿತರೆ, ವಿಡಿಯೋಗೆ ಒಂದು ಲೈಕ್ ಕೊಟ್ರೆ ನಮಗೂ ಖುಷಿ ಆಗ್ತದೆ. ಇವಾಗ ರಿಕ್ಷಾ ಒಳಗೆ ನಮ್ಮ ಮನೆ ಕಡೆ ಜರ್ನಿ.
ಓಕೆ ಫ್ರೆಂಡ್ಸ, ಮನೆಗೆ ಬಂದ್ವಿ ನೋಡ್ರಿ. ಸೆಪ್ರೇಟಾಗಿ ಈ ಬ್ಲಾಗನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೇನೆ. ಸೊ ಇದಿಷ್ಟೇ ಈ ಒಂದು ಬ್ಲಾಗ್ದೊಳಗೆ ಇರುವಂಥ ವಿಡಿಯೋ. ಸೊ ಡೈಲಿ ರುಟೀನ ಇದ್ರೊಳಗೆ ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ. ಇದೊಂದು ಸಿಂಪಲ್ ಆಗಿ ಒಂದು ಬಿಸಿದೇನೆ ವಿಡಿಯೋ ಇರಲಿ ಅಂತೇಳಿ ಹಾಕೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಖಂಡಿತವಾಗಲೂ ಕೂಡ ಈ ವಿಡಿಯೋದ ಅಭಿಪ್ರಾಯನ ಕೆಳಗಡೆ ಕಮೆಂಟ್ ಸೆಕ್ಷನ್ ನಿಮ್ಮದೇ ಆಗಿರ್ತೈತಿ, ಕಮೆಂಟ್ ಮಾಡಿ ಅಭಿಪ್ರಾಯನ ತಿಳಿಸ್ರಿ. ನೀವು ಕೂಡ ಈ ಥರ ಮಹಿಳೆಯರು ಹೆಣ್ಮಕ್ಳ ರೀತಿಯೊಳಗೆ ಯಾವುದಾದ್ರೂ ಕೂಡ ಒಂದು ಉಳಿತಾಯ ಸಂಘವನ್ನು ಮಾಡ್ಕೊಂಡಿದ್ರ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ, ನಮಗೂ ಖುಷಿ ಆಗ್ತದೆ. ಬಾಯ್.